ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to spiritual vibes YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ತಿಂಗಳ ಮಕರ ರಾಶಿಯ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಆರೋಗ್ಯ. ಈ ತಿಂಗಳು ಗ್ರಹಗಳ ಅನುಕೂಲಕರ ಸಂಯೋಜನೆ ಇರುವುದರಿಂದ ನಿಮ್ಮ ಆರೋಗ್ಯಕ್ಕೆ ಸಾಕಷ್ಟು ಪ್ರಯೋಜನಕಾರಿ ನಿರೀಕ್ಷೆಗಳನ್ನು ಹೊಂದಿರುವ ತಿಂಗಳು. ಎಚ್ಚರಿಕೆ ವಹಿಸಬೇಕಾದ ಒಂದೇ ಒಂದು ಸೂಚನೆ ಇದೆ, ಅದು ಅತಿಯಾದ ಶ್ರಮದ ವಿರುದ್ಧ ಎಚ್ಚರಿಕೆ ವಹಿಸುವುದು. ನಿಮ್ಮ ವ್ಯವಸ್ಥೆಯ ಮೇಲೆ ಯಾವುದೇ ಅನಗತ್ಯ ಒತ್ತಡವನ್ನು ಬೀರದ ಮತ್ತು ಎಲ್ಲ ಸಾಮಾನ್ಯ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಮಾಡಲು ಅನುಮತಿಸುವ ಚಟುವಟಿಕೆಯ ಹೊಸ ವೇಳಾಪಟ್ಟಿಯನ್ನು ರೂಪಿಸುವ ಮೂಲಕ ನೀವು ಇದನ್ನು ಸುಲಭವಾಗಿ ಸಾಧಿಸಬಹುದು. ಹೀಗೆ ಮಾಡಿದರೆ ನಿಮ್ಮ ಆರೋಗ್ಯ ಸಮಸ್ಯೆಗಳು ವಾಸ್ತವಿಕವಾಗಿ ಅಸ್ತಿತ್ವದಲ್ಲಿಲ್ಲ, ಏಕೆಂದರೆ ಘಟನೆಗಳ ತಿರುವು ಪರಿಹಾರವನ್ನು ಬೆಂಬಲಿಸುತ್ತದೆ. ಹೊಟ್ಟೆ ಮತ್ತು ಜೀರ್ಣಾಂಗಗಳ ಕೆಲವು ದೀರ್ಘಕಾಲದ ಕಾಯಿಲೆಗಳಿಗೆ ಪ್ರವೃತ್ತಿ ಇದೆ. ಹಣಕಾಸು. ನಿಮ್ಮ ಆರ್ಥಿಕ ನಿರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಗ್ರಹಗಳಿಂದ ಬರುವ ಶಕುನದ ಬಗ್ಗೆ ವಿಶೇಷವಾಗಿ ಅನುಕೂಲಕರವಾದ ಏನೂ ಇಲ್ಲ. ವಾಸ್ತವವಾಗಿ ನಿಮ್ಮಲ್ಲಿ ಕೆಲವರು ಜಾಗರೂಕರಾಗಿಲ್ಲದಿದ್ದರೆ ನಿಮ್ಮ ಪ್ರಸ್ತುತ ಸ್ಥಿತಿಗಿಂತ ಕೆಳಗಿರುವ ಹಲವಾರು ಹಂತಗಳನ್ನು ನೀವು ಕಂಡುಕೊಳ್ಳುವ ಸಾಧ್ಯತೆಯಿದೆ. ನಿಮ್ಮಲ್ಲಿ ಕೆಲವರು ನಿಮ್ಮ ಕಿರಿಯರು, ಕೆಲಸಗಾರರು ಅಥವಾ ಸಾಮಾಜಿಕ ಸ್ಥಳದಲ್ಲಿ ನಿಮಗಿಂತ ಕೆಳಗಿರುವ ಜನರನ್ನು ತೀವ್ರವಾಗಿ ಶೋಷಿಸಲು ನಿಮ್ಮನ್ನು ಪ್ರೇರೇಪಿಸುವ ಕೆಟ್ಟ ರೇಖೆಯಿಂದ ಪ್ರಭಾವಿತರಾಗುವ ಸ್ಪಷ್ಟ ಸಾಧ್ಯತೆಗಳಿವೆ. ಇದು ನಿಮ್ಮ ಮೇಲೆ ಪರಿಣಮಿಸುತ್ತದೆ ಮತ್ತು ಇದರಿಂದ ನಿಮ್ಮನ್ನು ಹೊರಹಾಕಲು ಕಷ್ಟವಾಗುವ ಅತ್ಯಂತ ಅಹಿತಕರ ಪರಿಸ್ಥಿತಿಯನ್ನು ಸೃಷ್ಟಿಸುತ್ತದೆ. ಅಂತಹ ಪ್ರವೃತ್ತಿಗಳನ್ನು ದೃಢತೆಯಿಂದ ನಿಗ್ರಹಿಸಿ, ಇಲ್ಲದಿದ್ದರೆ ನೀವು ನಿಮ್ಮನ್ನು ದೂಷಿಸಬೇಕಾಗುತ್ತದೆ. ಹವಾಮಾನವು ಹೂಡಿಕೆ ಅಥವಾ ಹೊಸ ಉದ್ಯಮಗಳಿಗೆ ಅನುಕೂಲಕರವಾಗಿರುವುದಿಲ್ಲ ಮತ್ತು ಅಂತಹ ಯಾವುದೇ ಯೋಜನೆಗಳನ್ನು ಸದ್ಯಕ್ಕೆ ಮುಂದೂಡಬೇಕು. ವೃತ್ತಿ. ಈ ತಿಂಗಳು ನಿಮ್ಮ ವೃತ್ತಿಪರ ಸಾಧನೆಗಳಿಗೆ ಸಂಬಂಧಿಸಿದಂತೆ ಗ್ರಹಗಳಿಂದ ಬರುವ ಶಕುನವು ಸಾಕಷ್ಟು ಅನುಕೂಲಕರವಾಗಿರುತ್ತದೆ. ಲಲಿತ ಕಲೆಗಳಲ್ಲಿ ತೊಡಗಿರುವವರು ತೃಪ್ತಿಕರವಾದ ಸೃಜನಶೀಲ ಒಳಗೊಳ್ಳುವಿಕೆಗೆ ಅತ್ಯುತ್ತಮ ಅವಕಾಶಗಳನ್ನು ಕಂಡುಕೊಳ್ಳುತ್ತಾರೆ. ಇದರಲ್ಲಿ ಅವರು ಉತ್ತಮ ವ್ಯವಹಾರವನ್ನು ಸಾಧಿಸಬಹುದು. ವಯಸ್ಸಾದ ವ್ಯಕ್ತಿ ಅಥವಾ ಮಹಿಳಾ ಸಹೋದ್ಯೋಗಿ ನಿಮಗೆ ಸಹಾಯ ಮಾಡುವ ಸಾಧ್ಯತೆಯೂ ಇದೆ. ಅದು ನಿಮ್ಮ ವೃತ್ತಿಜೀವನದ ನಿರೀಕ್ಷೆಗಳನ್ನು ಗಮನಾರ್ಹವಾಗಿ ಹೆಚ್ಚಿಸುತ್ತದೆ. ಪ್ರಯಾಣವೂ ಸಹ ಸಾಕಷ್ಟು ಪ್ರಯೋಜನಕಾರಿ ಎಂದು ಸಾಬೀತುಪಡಿಸುತ್ತದೆ ಮತ್ತು ಖಚಿತವಾದ ಅವಧಿಯಲ್ಲಿ ಇದರ ಗುಣಮಟ್ಟವು ನ್ಯಾಯಯುತವಾಗಿರುತ್ತದೆ. ಅತ್ಯಂತ ಅನುಕೂಲಕರ ದಿಕ್ಕು ಪಶ್ಚಿಮವಾಗಿರುತ್ತದೆ.
ನಿಮ್ಮ ಅಧೀನ ಅಧಿಕಾರಿಗಳೊಂದಿಗಿನ ನಿಮ್ಮ ನಿರ್ವಹಣೆಯು ಸಹ ಸಾಕಷ್ಟು ಪ್ರವೀಣವಾಗಿರುತ್ತದೆ ಮತ್ತು ಅವರ ಸೇವೆಗಳಿಂದ ನಿಮಗೆ ಅತ್ಯುತ್ತಮ ಪ್ರಯೋಜನವನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಶಿಕ್ಷಣ. ಈ ತಿಂಗಳು ಗ್ರಹಗಳ ಪ್ರತಿಕೂಲ ಸಂರಚನೆಯಿಂದಾಗಿ ನಿಮ್ಮ ಶಿಕ್ಷಣದ ಅನ್ವೇಷಣೆಗಳು ಸ್ವಲ್ಪ ವಿಫಲವಾಗುವ ಸಾಧ್ಯತೆ ಇದೆ. ನಿಮ್ಮಲ್ಲಿ ಹೆಚ್ಚಿನವರ ಎಲ್ಲ ಪರೀಕ್ಷಾ ಫಲಿತಾಂಶಗಳು ನಿರೀಕ್ಷೆಗಿಂತ ಕಡಿಮೆ ಇರುವ ಸಾಧ್ಯತೆ ಇದೆ. ನಿಮ್ಮ ಗುರಿಗಳನ್ನು ಸಾಧಿಸುವಲ್ಲಿ ನಿಮ್ಮಲ್ಲಿ ಹೆಚ್ಚಿನವರು ಸಾಕಷ್ಟು ಹೋರಾಟ ಮತ್ತು ಕಠಿಣ ಪರಿಶ್ರಮವನ್ನು ಎದುರಿಸುವ ಸಾಧ್ಯತೆ ಹೆಚ್ಚಿದೆ. ನಿಮ್ಮಲ್ಲಿ ಕೆಲವರು ನಿಮ್ಮ ಮೇಲೆ ಸ್ವಪ್ರತಿಷ್ಠಾಪನೆ ಮತ್ತು ಹಠಮಾರಿ ವರ್ತನೆಯನ್ನು ಉಂಟುಮಾಡುವ ರೀತಿಯಲ್ಲಿ ನಕಾರಾತ್ಮಕ ಪ್ರಭಾವಕ್ಕೆ ಒಳಗಾಗುವ ಸಾಧ್ಯತೆ ಹೆಚ್ಚಿದೆ. ಇದನ್ನು ತಡೆಯಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳ ಅಭ್ಯರ್ಥಿಗಳು ಹೆಚ್ಚುವರಿ ತರಬೇತಿಗೆ ಹೋಗಬೇಕು. ಪ್ರಯಾಣ. ಗ್ರಹಗಳು ಅನುಕೂಲಕರವಾಗಿರುವುದರಿಂದ ಈ ತಿಂಗಳಲ್ಲಿ ಪ್ರಯಾಣದಲ್ಲಿ ನಿಮಗೆ ಯೋಗ್ಯವಾದ ಶೇಕಡಾವಾರು ಸೂಚನೆ ಇದೆ. ನೀವು ದೇಶದೊಳಗೆ ಪ್ರಯಾಣಿಸುತ್ತೀರಿ ಮತ್ತು ನೀವು ಮನೆಯಿಂದ ತುಂಬ ದೂರ ಹೋಗುವ ಸಾಧ್ಯತೆಯೂ ಹೆಚ್ಚಿದೆ. ವ್ಯವಹಾರ ಅಥವಾ ಉದ್ಯೋಗ ಸಂಬಂಧಿತ ಪ್ರಯಾಣವು ಯಾವುದೇ ಪ್ರತಿಫಲದಾಯಕವಲ್ಲ, ಆದರೂ ಕೆಲಸದ ಅಗತ್ಯತೆಗಳು ನಿಮಗೆ ಅದನ್ನು ಕೈಗೊಳ್ಳುವುದು ಅಗತ್ಯವಾಗಬಹುದು. ಕುಟುಂಬ ರಜೆಯಂತಹ ಸಂತೋಷಕ್ಕಾಗಿ ಕೆಲವು ಪ್ರಯಾಣಗಳು ಇರುತ್ತವೆ ಎಂಬ ಸೂಚನೆಗಳಿವೆ. ದಕ್ಷಿಣ ದಿಕ್ಕು ಅತ್ಯಂತ ಅನುಕೂಲಕರವಾಗಿರುತ್ತದೆ. ಕುಟುಂಬ. ಗ್ರಹಗಳ ಪ್ರಭಾವಗಳು ಹೆಚ್ಚಾಗಿ ಅನುಕೂಲಕರವಾಗಿರುವುದರಿಂದ ನಿಮ್ಮ ಕುಟುಂಬದ ನಿರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಇದು ಸಾಕಷ್ಟು ಪ್ರಯೋಜನಕಾರಿ ತಿಂಗಳು. ಈ ತಿಂಗಳಲ್ಲಿ ನಿಮ್ಮ ತಂದೆಯ ಮೇಲಿನ ನಿಮ್ಮ ಭಕ್ತಿ ಹೆಚ್ಚಾಗುತ್ತದೆ ಮತ್ತು ಅವರ ಹೃದಯಪೂರ್ವಕ ಆಶೀರ್ವಾದಗಳು ನಿಮಗೆ ಸಿಗುತ್ತವೆ. ವಾಸ್ತವವಾಗಿ ನಿಮ್ಮಲ್ಲಿ ಕೆಲವರು ನಿಮ್ಮ ತಂದೆಯಿಂದ ಗಣನೀಯ ಲಾಭವನ್ನು ನಿರೀಕ್ಷಿಸಬಹುದು. ಸಾಮಾಜಿಕ ಸ್ಥಳದಲ್ಲಿ ನಿಮಗಿಂತ ಕೆಳಗಿರುವ ಯಾರಾದರೂ ನಿಮಗೆ ಉತ್ತಮ ತಿರುವು ನೀಡುವ ಸಾಧ್ಯತೆ ಹೆಚ್ಚಿದೆ. ಅದು ಸಾಕಷ್ಟು ವರದಾನವಾಗಬಹುದು. ಆರ್ಥಿಕವಾಗಿಯೂ ಸಹ ನೀವೆಲ್ಲರೂ ಚೆನ್ನಾಗಿ ಕೆಲಸ ಮಾಡುತ್ತೀರಿ. ನಿಮ್ಮ ಒಟ್ಟಾರೆ ಕುಟುಂಬದ ಆದಾಯದಲ್ಲಿ ಗಣನೀಯ ಹೆಚ್ಚಳದ ಖಚಿತ ಅವಕಾಶವಿದೆ. ಕುಟುಂಬದಲ್ಲಿ ಶುಭ ಘಟನೆಯನ್ನು ಆಚರಿಸುವ ಅವಕಾಶವಿದೆ. ಮಕ್ಕಳು. ನಿಮ್ಮ ಮಕ್ಕಳ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ಗ್ರಹಗಳಿಂದ ಬರುವ ಶಕುನದಲ್ಲಿ ವಿಶೇಷವಾಗಿ ಪ್ರಯೋಜನಕಾರಿಯಾದ ಏನೂ ಇಲ್ಲ.
ಅವರಲ್ಲಿ ಹೆಚ್ಚಿನವರು ಅಧ್ಯಯನದಲ್ಲಿ ಹೆಚ್ಚು ಉತ್ತಮ ಸಾಧನೆ ಮಾಡುವುದಿಲ್ಲ. ಸಂಗೀತ, ಚಿತ್ರಕಲೆ, ನೃತ್ಯ, ನಾಟಕ ಮುಂತಾದ ಲಲಿತ ಕಲೆಗಳನ್ನು ಅನುಸರಿಸುವವರು ತಮ್ಮ ಪ್ರಗತಿಗೆ ಪ್ರತಿಕೂಲ ಪರಿಣಾಮ ಬೀರುವ ಕಠಿಣ ಸಮಯವನ್ನು ಎದುರಿಸಬೇಕಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗುವವರು ಹೆಚ್ಚುವರಿ ತರಬೇತಿಗೆ ಹೋಗಬೇಕು ಮತ್ತು ಸಾಕಷ್ಟು ಕಷ್ಟಪಟ್ಟು ಕೆಲಸ ಮಾಡಬೇಕು. ಅವರಲ್ಲಿ ಕೆಲವರ ನಡವಳಿಕೆಯು ಅಶಿಸ್ತಿನ ಗಡಿಯಾಗಿರಬಹುದು. ಇದನ್ನು ಪೋಷಕರು ದೃಢವಾಗಿ ನಿಭಾಯಿಸಬೇಕು. ಒಟ್ಟಾರೆಯಾಗಿ ಹೇಳುವುದಾದರೆ ಮಕರ ರಾಶಿಯವರು ಸೆಪ್ಟೆಂಬರ್ ತಿಂಗಳು ಮಿಶ್ರವಾಗಿರುತ್ತದೆ. ಈ ತಿಂಗಳು ದೇಶೀಯ ಸಮಸ್ಯೆಗಳೊಂದಿಗೆ ಪ್ರಾರಂಭವಾಗಬಹುದು ಮತ್ತು ಕೆಲಸದ ಪ್ರದೇಶದಲ್ಲಿನ ಬದಲಾವಣೆಗಳಿಂದಾಗಿ ನೀವು ಹೆಚ್ಚು ಶ್ರಮಿಸಬೇಕಾಗಬಹುದು. ಆದಾಗ್ಯೂ ಸ್ನೇಹಿತರ ಸಹಾಯದಿಂದ ನೀವು ಸವಾಲುಗಳನ್ನು ನಿವಾರಿಸುತ್ತೀರಿ. ಹಣಕಾಸಿನ ದೃಷ್ಟಿಕೋನದಿಂದ ಹಠಾತ್ ವೆಚ್ಚಗಳು ನಿಮ್ಮ ಮುಂದೆ ಬರಬಹುದು. ಇದರಿಂದಾಗಿ ಬಜೆಟ್ ತೊಂದರೆಗೊಳಗಾಗಬಹುದು. ತಿಂಗಳ ಎರಡನೇ ವಾರದಲ್ಲಿ ನೀವು ದೀರ್ಘ ಕೆಲಸಕ್ಕೆ ಸಂಬಂಧಿಸಿದ ಪ್ರಯಾಣವನ್ನು ಮಾಡಬೇಕಾಗಬಹುದು. ಅದು ನಿಮಗೆ ಪ್ರಯೋಜನಕಾರಿಯಾಗಿದೆ. ಪ್ರಭಾವಿ ವ್ಯಕ್ತಿಯ ಸಹಾಯದಿಂದ ಭೂಮಿ ಮತ್ತು ಕಟ್ಟಡಕ್ಕೆ ಸಂಬಂಧಿಸಿದ ವಿವಾದ ಬಗೆಹರಿಯುತ್ತದೆ. ತಿಂಗಳ ಮಧ್ಯದಲ್ಲಿ ಕೋಪದಿಂದ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವುದನ್ನು ತಪ್ಪಿಸಿ. ಈ ಸಮಯದಲ್ಲಿ ನೀವು ಸ್ಪರ್ಧಿಗಳೊಂದಿಗೆ ಸ್ಪರ್ಧೆಯನ್ನು ಸಹ ಹೊಂದಿರುತ್ತೀರಿ. ಯೋಜನೆಗಳಲ್ಲಿ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ. ಆರೋಗ್ಯ ಮತ್ತು ಸಂಬಂಧಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ತಿಂಗಳ ದ್ವಿತೀಯಾರ್ಧದಲ್ಲಿ ಜೀವನೋಪಾಯವನ್ನು ಹುಡುಕುತ್ತಿರುವ ಜನರಿಗೆ ಅವಕಾಶಗಳು ಸಿಗುತ್ತವೆ. ನಿಮ್ಮ ಮನೆಯಲ್ಲಿ ಸೌಕರ್ಯಗಳು ಹೆಚ್ಚಾಗುತ್ತವೆ. ಪ್ರೇಮ ಸಂಬಂಧಗಳಲ್ಲಿ ನಿಮ್ಮ ನಡುವೆ ತಪ್ಪು ತಿಳುವಳಿಕೆ ಇರಬಹುದು. ಆದರೆ ಸಂಭಾಷಣೆ ಮತ್ತು ಸ್ನೇಹಿತರ ಸಹಾಯದಿಂದ ಸಂಬಂಧವು ಮತ್ತೆ ಸಾಮಾನ್ಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.